ಕಲ್ಪನೆ ಆಗಿದೆ. ಭಾಳ ಚೆನ್ನಾಗಿ ನಮ್ಮ DC ಅವ್ರು ಹೇಳಿದರು, ನಮಗೆ ಸಮಸ್ಯೆ ಪ್ರಾರಂಭ ಆಗೋದು ಮನೆಯಿಂದ, ಬೇರೆ ಬೇರೆ ಅಲ್ಲ, ನಮ್ಮ ವಿರೋಧಿಗಳಿಂದಲ್ಲ. ಮೊದಲು ಮನೆಯನ್ನು ನಾವು ತಿದ್ದಬೇಕಾಗಿದೆ. ನಮ್ಮ ಕುಟುಂಬಕ್ಕೆ, ಮಕ್ಕಳಿಗೆ, ಸಂಬಂಧಿಕರಿಗೆ ಇದು ನಿಜವಾದ ಹೋರಾಟ, ನಿಮ್ಮ ಬೆಂಬಲ ಬೇಕನ್ನೋದು ಅಲ್ಲಿಂದ ಪ್ರಾರಂಭ ಆದಾಗ ಇದು ಭಾಳಷ್ಟು ಬೇಗ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಇತ್ತಿತ್ತಲಾಗಿ ಟಿವಿಗಳಲ್ಲಿ ಭಾಳಷ್ಟು ಬಾಬಾಗಳನ್ನು ನೋಡಿದ್ವಿ. ನಾವು ಸುಮಾರು ಬಾಬಾಗಳು ಬಂದರೆ. ಮೊನ್ನೆ ಉತ್ತರ ಪ್ರದೇಶದಲ್ಲಿ ಒಂದು ಸುಮಾರು ಜನ ಸತ್ತೋದ್ರು. ಅವ್ನು ಬಾಬಾನ ಪ್ರವಚನಕ್ಕೆ ಬಂದಿದ್ರು ಅವರು, ಒಂದು ಲಕ್ಷಾಂತರ ಜನ ಕೂಡಿದ್ರು. ಕೂಡಿದ್ರಲ್ಲ ಕೆಳವರ್ಗದವರು. ಸೊ ಆ ನುಗ್ಗು ನುಗ್ಗಲು ಯಾಕಾಯ್ತಂದ್ರೆ, ಆ ಬಾಬಾನ ಪಾದ ಸ್ಪರ್ಶ ಮಾಡಲಿಕ್ಕೆ ಅವನೇನು ತುಳಿದಿದ್ದ ಭೂಮಿ ನೆಲ, ಅದ್ರ ಮಣ್ಣು ಮುಟ್ಲಿಕ್ಕೆ ಇವ್ರು ಹೋಗಿದ್ರು ಅವರು. ಅವನು ಮುಟ್ಲಿಕ್ಕೆಲ್ಲ ಬಾಬಾನ ಸರ್ಕಾರದಿಂದ ಇದು ಮಾಡಲಿಕ್ಕೆ ಅಸಾಧ್ಯ. ಸಂವಿಧಾನ ಬಂದು 70 ವರ್ಷಗಳಲ್ಲಿ ಅದರಲ್ಲಿ ಇದೆ. ಅದನ್ನು ನಿರ್ಬಂಧ ಮಾಡಲಿಕ್ಕೆ, ನಿಷೇಧ ಮಾಡಲಿಕ್ಕೆ ಇದ್ದರೂ ಕೂಡ ಅದು ಹೋಗಲಿಕ್ಕೆ ಆಗಲ್ಲ, ಮುಂದೆ ಕೂಡ ಹೋಗಲಿಕ್ಕೆ ಅದು ಕಷ್ಟ. ನಿಮ್ಮನ್ನು ನೀವೇ ಅದು ಹೆಂಗೆ ನಾವು ಸಂವಿಧಾನದ ಪ್ರಿಯಾಂಬಲ್ ಹೇಳಿದ ನಮ್ಮನ್ನೇ ನಾವು ಅದಕ್ಕೆ ಅಂಗೀಕರಿಸಿ ಅಳವಡಿಸಿಕೊಂಡಿದ್ದೇವೆ, ಶಾಸನ ರೂಪಿಸಿದ್ದೇವೆ ಅಂತ ನೀವು ಹೇಳ್ಬೇಕದನ್ನ. ಇದನ್ನು ನಾವು ಸಾವಿರಾರು ವರ್ಷದಿಂದ ಈ ಮೂಢನಂಬಿಕೆಯಲ್ಲಿ ಇದ್ದೀವಿ. ಈಗ ನಮ್ಗೆ ಜ್ಞಾನೋದಯ ಆಗಿದೆ, ಅಂಬೇಡ್ಕರ, ಬುದ್ಧ, ಬಸವಣ್ಣಿಂದ ನಾವು ಬಿಡ್ತಾ ಇದೀವಿ ಅಂತ ನಿಮ್ಮನ್ನು ನೀವೇ ಈಗ ಪ್ರಶ್ನೆ ಮಾಡಬೇಕಾಗಿದೆ. ಆತ್ಮೀಯ ನಮಸ್ಕಾರಗಳು. ಅರಿವು ಭಾರತ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವಂಥ ನಿವೃತ್ತ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ HN Nagamohan Das ಅವರೇ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರಾದ ಡಾಕ್ಟರ್ ತ್ರಿಲೋಕ್ ಚಂದ್ರ ಅವರೇ, ಪ್ರಜಾವಾಣಿಯ ಮುಖ್ಯಸ್ಥರಾದ ಬ್ಯೂರೋ ಕೆ ನರಸಿಂಹಮೂರ್ತಿ ಅವರೇ, ಅನಂತ್ ನಾಯಕ್ ಅವರೇ, ಬಿ ವಿಜಯಕುಮಾರ್ ಅವರೇ, ಪಂಡಿತ್ ಮುನಿವೆಂಕಟಪ್ಪನವರೇ, ಈ ಕಾರ್ಯಕ್ರಮದ ರೂವಾರಿಗಳು, ಈ ಸಂಘಟನೆಯನ್ನು 10 ವರ್ಷಗಳಿಂದ ಮಾಡಿರ್ತಕ್ಕಂಥ ಡಾಕ್ಟರ್ ಶಿವಪ್ಪನವರೇ, ಜಯದೇವ್ ಅವರೇ, ನರಸಿಂಹಪ್ಪನವರೇ, ವೆಂಕಟರಾಮ ಅವರೇ, ಗೀತಮ್ಮನವರೇ, ನಾನು ಕೂಡ ಭಾಗವಹಿಸಬೇಕು. ಯಾಕೆ ಬೆಳಗಾವಿ ಒಂದು ಭಾಗ ಆದರೆ ಕೋಲಾರ ಇನ್ನೊಂದು ಭಾಗ.
ಸೊ ನೀವು ಕೂಡ ಅಲ್ಲಿ ಆಂಧ್ರ ಮತ್ತು ತಮಿಳುನಾಡು ಭಾಗ ಗಡಿಗೆ ಹೊಂದಿಕೊಂಡಿರ್ತಾರೆ, ನಾವು ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ಎರಡು ರಾಜ್ಯಕ್ಕೆ ಹೊಂದಿಕೊಂಡಿರ್ತಾರೆ. ಸೊ ನಿಮ್ಮ ವಿಭಿನ್ನವಾಗಿದ್ರೂ ಕೂಡ ಹೋರಾಟ ಒಂದೇ ಇದೆ. ನಾವು ಮಾತಾಡುವಂಥ ಕನ್ನಡ ನೀವು ಬೇರೆ ಬೇರೆ ಇದ್ದರೂ ಕೂಡ ಧಾಟಿಯಲ್ಲಿ ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣಬೇಕನ್ನೋದ್ರ ಉದ್ದೇಶ ನಮ್ಮದು ಒಂದಾಗಿದೆ, ನಿಮ್ಮದು ಒಂದಾಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತಾವು ಯಾವ ರೀತಿ ಹೋರಾಟ ಮಾಡ್ತಾಯಿದ್ರೆ ಕಳೆದ 10 ವರ್ಷಗಳಿಂದ ನೋಡಬೇಕನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಬಂದೆ. ಮತ್ತು ನಾನು ತಿಳ್ಕೊಳ್ಳಿಕ್ಕೆ ಬಂದಿಲ್ಲ, ನಾ ಏನು ಹೇಳಲಿಕ್ಕೆ ಬಂದಿಲ್ಲ. ನಾನು ಕೂಡ ಕೊನೆಗೆ ಯಾಕೆ ಮಾತಾಡ್ತೀನಿ ಅಂದರೆ, ಏನು ಭಾಷಣಕಾರರು ನಿಮಗೆಲ್ಲ ಸಂದೇಶ ಕೊಡ್ತಾರೆ, ಅದನ್ನು ನಾವು ರಾಜ್ಯದಲ್ಲಿ ಯಾವ ರೀತಿ ಇದನ್ನೇ ನಾವು ಅಲ್ಲಿ ಕೂಡ ಪ್ರತಿಭಟನೆ ಮಾಡಬೇಕನ್ನೋ ಕಾರಣಕ್ಕಾಗಿ ಕೊನೆಯದಾಗಿ ಮಾತಾಡ್ತಿದ್ದೇನೆ. ನಾನು ಕೂಡ ಕಳೆದ ಸುಮಾರು 30 ವರ್ಷಗಳಿಂದ ಈ ರೀತಿ ಸಮಾಜದಲ್ಲಿರುವಂಥ ಅನಿಷ್ಟ ಪದ್ಧತಿಗಳನ್ನು ದೂರ ಮಾಡಬೇಕು, ಮನುಷ್ಯರ ಮನುಷ್ಯರಾಗೇ ಇರಬೇಕು, ನಾವೆಲ್ಲ ಒಂದೇ, ಹುಟ್ಟುವಾಗ ಬೆತ್ತಲೆ ಹೋಗುತ್ತಾ ಕೂಡ ಬೆತ್ತಲೆ ಅನ್ನೋದು ನಾಣ್ಣುಡಿ ಇದೆ. ಈ ಮಧ್ಯ ಬದುಕುವಾಗ ನಾವೆಲ್ಲರೂ ಒಳತಿಗಾಗಿ ಶ್ರಮ ವಹಿಸಬೇಕು ಅನ್ನೋದನ್ನು ಭಾಳಷ್ಟು ಭಾಷಣಕಾರರು ಒಂದೇ ಧಾಟಿಯಲ್ಲಿ ಹೇಳಿದರು. ಅವರು ಭಾಷಣ ವಿಭಿನ್ನವಾಗಿರ್ಬೋದು, ಅದು ಹೇಳುವಂಥದ್ದು ಒಂದೇ, ನಾವೆಲ್ಲರೂ ಒಂದೇ ವೇದಿಕೆಯಲ್ಲಿ ಒಂದೇ ನಾಣ್ಣುಡಿಯಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳುವಂಥ ಪ್ರಯತ್ನ ಆಗಿದೆ. ವಿಶೇಷವಾಗಿ ಶಿವಪ್ಪನವರ 10 ವರ್ಷಗಳ ಹೋರಾಟದ ದಾರಿಯಲ್ಲಿ ಹೇಳಿದ್ರು ಅವರು ಯಾವ ರೀತಿ ನಾವು ಪ್ರಾರಂಭ ಮಾಡಿದ್ದೀವಿ, ಯಾರು ಸುಮಾರು 500 ಹಳ್ಳಿಗಳಲ್ಲಿ ಕಾರ್ಯಕ್ರಮ ಮಾಡಿದ ಅನ್ನೋ ಮಾತನ್ನು ಕೂಡ ಹೇಳುವಂಥ ಪ್ರಯತ್ನವನ್ನು ಮಾಡಿದರು. ಸೊ ಅವರು ಭಾಳಷ್ಟು ನೋವನ್ನು ಕಂಡಿರ್ಬೋದು ಹೇಳಿದ್ರು ಅವರು ಭಾಳಷ್ಟು. ಯಾಕಂದರೆ ಇಂಥ ಕಾರ್ಯಕ್ರಮಕ್ಕೆ ಭಾಳ ಜನ ಪ್ರೋತ್ಸಾಹ ಮಾಡೋಲ್ಲ. ನಾವು ನೀವು ತಪ್ಪಿದೆ ತಿದ್ಕೊಳ್ಳಿ ಅಂತ ಹೇಳಿದಾಗ ಜನ ಒಪ್ಪೋಲ್ಲ, ಸಮಾಜ ಕೂಡ ಒಪ್ಪೋದಿಲ್ಲ. ನಾವೇನಾದ್ರು ಸುಳ್ಳು ಹೇಳಿದ್ದೀವಿ, ನಿಮ್ಮನ್ನ ಜಾದು ಮುಖಾಂತರ ಭವಿಷ್ಯದ ಮುಖಾಂತರ ನಿಮ್ಮನ್ನ ಏನೋ ಮಾಡ್ತೀವಿ ಅಂದ್ರೆ ಜನ ಸಾಲುಗಟ್ಟಲೆ ಬರ್ತಾರೆ, ದುಡ್ಡು ಕೂಡ ಕೊಡ್ತಾರೆ, ಗಾಡಿಗಳನ್ನು ಕೂಡ ಕೊಡಿಸ್ಕೊಡ್ತಾರೆ, ಬೆಂಚ್ ಕಾರ್ಗಳನ್ನು, ಇರಲಿಕ್ಕೆ AC ಮನೆಗಳನ್ನ ಕಟ್ತಾರೆ. ಬಹುಶಃ ಶಿವಪ್ಪ ಅವರ ಹೋರಾಟಕ್ಕೆ ಯಾರು ಕೂಡ ಬಹುಶಃ ಅಂತ ದೊಡ್ಡ ಮಟ್ಟದಲ್ಲಿ ಸಹಾಯಧನ ಏನು ಕೊಟ್ಟಿರ್ಲಿಕ್ಕಿಲ್ಲ.
ಎರಡು ದಾರಿ ಇದೆ ಅಲ್ಲಿ. ನಾವು ಸುಳ್ಳು ಹೇಳ್ತಾ ಹೋದರೆ ಭಾಳ ಜನ ನಮ್ಗೆ ಭಾಳ ಬೇಗ ನಂಬ್ತಾರೆ. ಆದರೆ ಈ ದೇಶ ಇತಿಹಾಸವನ್ನು ನಾವು ನಿಜವಾಗಿ ಬಿಂಬಿಸ್ಕೊಂಡ್ರೆ ನಮ್ದು ಯಾವುದೋ ವಿರೋಧಿಗಳು, ಯಾವುದೋ ಒಂದು ಧರ್ಮದ ವಿರೋಧಿಗಳು, ನಮ್ಮ ವಿರೋಧಿಗಳನ್ನೋದು ಅಣಿಪಟ್ಟಿ ಕಟ್ಟುವಂಥ ಪ್ರಯತ್ನ ಮಾಡ್ತಾರೆ. ಅದು ನಮ್ಮ ಉದ್ದೇಶ. ವರ್ಷ 10,000 ವರ್ಷಗಳ ಹಿಂದೆ ಹೋದಾಗ ನಾವು ಎಲ್ಲರೂ ಒಂದೇ ಇದ್ವಿ. ಅವಾಗ ಯಾವ ಜಾತಿ ಇತ್ತು ನಮ್ಮದು, ಯಾವ ಧರ್ಮ ಇತ್ತು, ಎಲ್ಲರ ಆಹಾರ ಪದ್ಧತಿ ಒಂದೇ ಇತ್ತು. ಬಹುಶಃ ಎಲ್ಲರ ಮನೆ ಕೂಡ ಇರಲಿಕ್ಕಿಲ್ಲ, ಎಲ್ಲರೂ.